ಮೂವಿ ರಿಲೀಸ್ ಆಗಿದೆ, ಫಸ್ಟ್ ಟೈಮ್ ಫಸ್ಟ್ ಶೋ ನೋಡಿದ್ದೀರಾ, ಅದು ನಿಮ್ಮ ಫ್ಯಾನ್ಸ್ಗಳ ಜೊತೆ ನೋಡಿದ್ದೀರಾ, ಆಡಿಯನ್ಸ್ ಜೊತೆ, ಏನು ಅನ್ನಿಸ್ತು ಮ್ಯಾಮ್?
ಅದೊಂಥರ ಸಖತ್ ಫೀಲಿಂಗ್ ಇದು. ನೋಡಿ, ನಾವು ರಿಯಾಲಿಟಿ ಶೋಸ್ ಮಾಡ್ತೀವಿ, ಸೀರಿಯಲ್ ಮಾಡ್ತೀವಿ. ನಾವು ನಮ್ಮ ಮನೇಲಿ ಕುತ್ಕೊಂಡು ಟಿವಿ ನೋಡ್ತೀವಿ, ಅವ್ರು ಅವ್ರ ಮನೇಲಿ ಕುತ್ಕೊಂಡು ಟಿವಿ ನೋಡ್ತಾರೆ. ಟಿವಿ ಆನ್ ಮಾಡಿದ ತಕ್ಷಣ ನಾವು ಕಾಣಿಸ್ತೀವಿ, ನಮ್ಮನ್ನ ನೋಡ್ತಾರೆ. ಆದ್ರೆ ನಮ್ಮನ್ನ ಇಷ್ಟಪಟ್ಟು ನಮಗೋಸ್ಕರ ಥಿಯೇಟ್ರಿಗೆ ಬಂದು ನೋಡೋದಿದೆಯಲ್ಲ, ಅದು ಡಿಫ್ರೆಂಟ್ ಫೀಲ್. ಅದು ನಮಗೋಸ್ಕರ ಇಷ್ಟು ಜನ ಬಂದು ಸಿನಿಮಾ ನೋಡಿದ್ದಾರೆ ಅನ್ನೋದೇ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಇದೊಂಥರ ಡಿಫ್ರೆಂಟ್ ಫೀಲಿಂಗ್ ಇದು. ಅದರಲ್ಲೂ ಫ್ಯಾನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡೋವಾಗ ಅವ್ರ ಪ್ರತಿಯೊಂದು ಸೀನ್ಸ್ಗಳಿಗೂ ಒಂದೊಂದು ರಿಯಾಕ್ಷನ್ಸ್ ಬರುತ್ತೆ ಗೊತ್ತಾ? ಕಾಮಿಡಿ ಇದ್ದಾಗ ನಗ್ತಾರೆ, ಕೆಲವೊಂದು ಡೈಲಾಗ್ಗೆ ರಿಯಾಕ್ಟ್ ಮಾಡ್ತಾರೆ. ಅದ್ರಲ್ಲೂ ನಮ್ಮ ಲಾಸ್ಟ್ ಸೀನಲ್ಲಿ ಅತ್ತಿದ್ದಾರೆ, ಅದನ್ನ ನೋಡಿದಾಗ ಎಸ್ ನಮ್ಮ ಸಿನಿಮಾ ಟಚ್ ಆಯ್ತು ಅಂತ ಹೇಳಿ ಗೊತ್ತಾಯ್ತು. ನಾನು ಹೇಳೋದು ಎಲ್ರಿಗೂ ಇಷ್ಟ, ನಿಮಗೆ ಸಿನಿಮಾ ಇಷ್ಟ ಆಗಿದ್ರೆ ಪ್ಲೀಸ್ ಹಾನೆಸ್ಟ್ ರಿವ್ಯೂ ಕೊಡಿ. ಅಂದರೆ ಬುಕ್ ಮೈ ಶೋಲಿ ಅಂದರೆ ನಿಮ್ಮ ರಿವ್ಯೂನ ಕೊಡಿ. ಹಾಗೆ ನಮಗೆ ಪರ್ಸ್ನಲ್ ಆಗಿ DM ಮಾಡಿ ಅಥವಾ ಟ್ಯಾಗ್ಸ್ ಮಾಡಿ, ಅಂದರೆ ಮೆನ್ಷನ್ಸ್ ಮಾಡಿ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ. ಆಮೇಲೆ ನಿಮಗೆ ನಿಮ್ಮ ಅಕ್ಕಪಕ್ಕದ ಮನೆಯವರು, ನಿಮ್ಮ ಫ್ಯಾಮಿಲಿಯವರು, ಫ್ರೆಂಡ್ಸು, ಇವ್ರಿಗೆಲ್ಲಾನು ಸಿನಿಮಾ ಬಗ್ಗೆ ತಿಳಿಸಿ. ಅವ್ರು ನೀವು ತಿಳಿಸ್ತು ಅಂತಂದರೆ ಸಿನಿಮಾ ಚೆನ್ನಾಗಿದೆ ಅಂದರೆ ಖಂಡಿತವಾಗ್ಲೂ ಅವ್ರುಗಳು ಬಂದು ನೋಡೇ ನೋಡ್ತಾರೆ. ನಿಮ್ಮಿಂದ ನಾವು ಎಕ್ಸ್ಪೆಕ್ಟ್ ಮಾಡೋದಿಷ್ಟ, ಸಿನಿಮಾ ಬಂದು ನೋಡಿದ್ದೀರಾ, ಹಾಗೆ ಈ ಮೌತ್ ಪಬ್ಲಿಸಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ಲೀಸ್ ಸಿನಿಮಾ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ರಿಗೂ ಹೇಳಿ, ಚೆನ್ನಾಗಿದೆ ಅಂತ ಹೇಳಿ. ಅವಾಗ ಖಂಡಿತ ಅವರು ಕೂಡ ಬರ್ತಾರೆ ಸಿನಿಮಾಗೆ. ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ important. Thank you, thank you so much ನಿಮ್ಮೆಲ್ರಿಗೂ. ನೀವೆಲ್ಲರೂ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ಅಂದರೆ ನಾನು ಈಗ ಕಳೆದ ಒಂದು 1 ಮಂತಿಂದ ನಾನು ಅಬ್ಸರ್ವ್ ಮಾಡ್ತಿದ್ದೀನಿ, ನೀವೆಲ್ಲರೂ ಪಾಪ ಬಂದು ನಮ್ಮ ಚಿತ್ರತಂಡಕ್ಕೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ಮೆಲ್ರಿಗೂ thank you, thank you so much.
Ma'am, ಒಂದು ಗಾಸಿಪ್, ಮೋಕ್ಷಿತಾ ಮದ್ವೆ ಆಗ್ಬಿಟ್ಟಿದ್ದಾರೆ ಅಂತ.
ಆ ಪ್ರಮೋಷನ್ ವಿಡಿಯೋ ನೋಡಿ.
ನೀವುಗಳೇ ಯಾರೋ ಹಾಕಿರೋದು ಅದನ್ನ. ಮೇಡಮ್ ಒಂದು ಗಾಸಿಪ್ಪು ಅಂತ ಕೇಳ್ತಾ ಇದ್ದೀರಾ, ನೀವುಗಳೇ ಹಾಕಿರೋದು. ಏನಂದ್ರೆ ನಮ್ಮ ಮಿಡಲ್ ಕ್ಲಾಸ್ ರಾಮಾಯಣದ ಪ್ರಮೋಷನ್ಸಿಗೆ ನಾವು ಹೋದಾಗ ಅಲ್ಲಿ ನನಗೆ ಅಂದ್ರೆ ನಾನು ಹೀರೋ ದೇವ್ರಿಗೆ ನಮಸ್ಕಾರ ಮಾಡೋವಾಗ ಅರ್ಚಕರು ಹಾರ ತಗೊಂಬಂದು ನಮಗೆ ಕೊಟ್ರು, ಅದನ್ನ ಹಾಕೊಂಡ್ವಿ ಅಷ್ಟೇ. ಅದ್ ನೋಡಿದ್ರೆ ಎಲ್ಲ ಕಡೆ ಹೆಂಗಾಗೋಗಿದೆ ಅಂದ್ರೆ ಸದ್ದಿಲ್ಲದೆ ಇದು ಮೋಕ್ಷಿತ ಮದುವೆ ನಡೆದು ಹೋಯ್ತಾ ಕ್ವೆಶನ್ ಮಾರ್ಕ್. ಸೊ ಮನೆನೂ ಬೇರೆ ತುಂಬಿಸ್ಕೊಂಡ್ಬಿಟ್ರು.
ಅಲ್ಲ, ಆಮೇಲೆ ಮನೇನು ತುಂಬಿಸ್ಕೊಂಡ್ಬಿಟ್ರಲ್ಲ.
ಈಗ ಸದ್ಯದಲ್ಲಿ ಅಂದ್ರೆ I mean ಈಗ ಸದ್ಯಕ್ಕೆ ನಾನು ಸಿನಿಮಾಗಳಲ್ಲಿ ಬ್ಯುಸಿ ಇದ್ದೀನಿ, ಹಾಗಾಗಿ ಮದ್ವೆ ಬಗ್ಗೆ ಇನ್ನ ಯೋಚನೆ ಮಾಡಿಲ್ಲ. ಹಾಗೆ ಮದ್ವೆ ಸೆಟ್ ಆಯ್ತು ಅಂದ್ರೆ ಖಂಡಿತವಾಗ್ಲೂ ನಾನು ಎಲ್ರಿಗೂ ಇನ್ಫಾರ್ಮ್ ಮಾಡೇ ಮಾಡ್ತೀನಿ. ಹಾಗೆ ಸದ್ದಿಲ್ದೆ ಎಲ್ಲ ಮದ್ವೆ ಆಗಲ್ಲ, ಓಕೆನಾ?
ಮ್ಯಾಮ್, ಹಂಗೆ ನಿಮ್ಮ ಫ್ರೆಂಡ್ಸ್, ಬಿಗ್ ಬಾಸ್ ಫ್ರೆಂಡ್ಸ್ ಎಲ್ಲ ಯಾವಾಗ ಬರ್ತಾ ಇದ್ದಾರೆ ನೋಡಕ್ಕೆ ಅಂತ?
ಐಶು ಮತ್ತೆ ಶಿಶಿರ್ ಶ್ರೀಲಂಕಾಗ್ ಹೋಗಿದ್ದಾರೆ, ಇಲ್ಲ ಅಂದಿದ್ರೆ ಅವ್ರು ಬಂದಿರ್ತಿದ್ರು. ಅದ್ಬಿಟ್ಟು ಮಂಜಣ್ಣನ ಸಿನಿಮಾನೇ ಇವತ್ತು ರಿಲೀಸು. ಆಮೇಲೆ ರಜತ್ ಅವರು ಅಷ್ಟೇ, ರಜತ್ ಅವರು ಬ್ಯುಸಿ ಇದ್ದಾರೆ, ಅವರು ವಿಯೆಟ್ನಾಮ್ಗೆ ಅವರು ಟ್ರಿಪ್ ಇತ್ತು. ಸೊ ಹಾಗಾಗಿ ಎಲ್ಲರೂ ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಇದ್ದಾರೆ, ಫ್ರೀ ಆದಾಗ ನೋಡ್ತಾರೆ ಎಲ್ರು.
ಆಮೇಲೆ ಬಿಗ್ ಬಾಸ್ ಅಲ್ಲಿ ಟಾಮ್ ಅಂಡ್ ಜೆರಿ ತರ ಇದ್ದವ್ರು ನೀವು, ಮಂಜಣ್ಣ ಅವರು. ಈಗ ಅಟ್ ಎ ಟೈಮ್ ಅಲ್ಲಿ ಅಟ್ಟೆ ಇಬ್ಬರು ಸಿನಿಮಾನು ಒಟ್ಟಿಗೆ ರಿಲೀಸ್ ಆಗ್ತಾ ಇರೋದು.
ನೋಡಿ.
ಸೊ ಕೋಇನ್ಸಿಡೆನ್ಸ್ ಹೆಂಗ್ ಅನ್ಸುತ್ತೆ?
ಹೌದು, ಹೆಂಗ್ ಕೋಇನ್ಸಿಡೆನ್ಸ್ ನೋಡಿ, ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಮಂಜಣ್ಣ ಅದೇ ಅಂದ್ರು, ಇಬ್ರು ಅವತ್ತು ನನ್ನ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅಲ್ಲಿವರೆಗೂ ನಂಗೂ ಗೊತ್ತಿರ್ಲಿಲ್ಲ, ಅದು ಕೋಇನ್ಸಿಡೆನ್ಸ್.
ನೀವ್ ಯಾವಾಗ ನೋಡಕ್ ಹೋಗ್ತಾ ಇದ್ದೀರಾ ಮೇಡಮ್?
ಇವಾಗ ನಮ್ದು ಈ ಸಿನಿಮಾದೆಲ್ಲ ಪ್ರಮೋಷನ್ಸ್ ಎಲ್ಲ ಮುಗಿದ್ಬಿಡ್ಲಿ, ಅದಾದ್ಮೇಲೆ ಹೋಗಿ ನೋಡ್ತೀನಿ.
ಅವ್ರು ಯಾವಾಗ ಬರ್ತಾ ಇದ್ದಾರೆ ನಿಮ್ ಸಿನಿಮಾ ನೋಡಕ್?
ಅವ್ರ ಸಿನಿಮಾ ಪ್ರಮೋಷನ್ಸ್ ಎಲ್ಲ ಮುಗಿದ್ಮೇಲೆ ಅವರು ಅಂದ್ರೆ ನಮ್ ಸಿನಿಮಾ ನಮ್ಗೆ ಇಂಪಾರ್ಟೆಂಟ್ ಅಲ್ವಾ? ನಮ್ದು ಪಾಪ ಇಡೀ ತಂಡ ಆ ಚಿತ್ರಕ್ಕೋಸ್ಕರ ಕಷ್ಟಪಟ್ಟಿರ್ತಾರೆ. ನನಗೆ ಗೊತ್ತು, ಈ ಸಿನಿಮಾ ನಾನು ಶುರು ಮಾಡಿದ್ದು 3 ವರ್ಷದ ಹಿಂದೆ. ನಾನು ಈ ಸಿನಿಮಾ ಮಾಡಿ 3 ವರ್ಷ ಆಗಿದೆ. ಆ 3 ವರ್ಷದಿಂದ ಒಂದು ಸ್ಟ್ರಗಲ್ ಅಲ್ಲೇ ಇದ್ದೀವಿ ನಾವು. ಅಂದ್ರೆ ಸಿನಿಮಾ ರಿಲೀಸ್ ಮಾಡ್ಬೇಕು ಅನ್ನೋ ಒಂದು ಸ್ಟ್ರಗಲ್ ಅಲ್ಲೇ ಇದ್ದೀವಿ. ಆ ಒಂದು ಸ್ಟ್ರಗಲ್ಗೆ ಇವತ್ತು ಮುಕ್ತಿ ಸಿಕ್ಕಿದೆ. ಆ್ಯಂಡ್ ಇವತ್ತು ನಮ್ಮೆಲ್ಲರ ಕನಸು ನನ್ಸಾಗಿದೆ. Because cinema ಎಲ್ಲರೂ ಮಾಡ್ತಾರೆ, ಅದನ್ನ ರಿಲೀಸ್ ಮಾಡೋ ಹಂತಕ್ಕೆ ಬಂದು ರಿಲೀಸ್ ಆಗೋದಿದೆಯಲ್ಲ, ಅದು ತುಂಬಾನೇ ಕಷ್ಟ. ಈ ಒಂದು ಹೊಸ ಟೀಮ್ ಯಾರ್ಯಾರಿದ್ದಾರೆ, ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಆಮೇಲೆ ಡೈಲಾಗ್ ರೈಟರ್ ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರ್ಬೋದು, ಇವರೆಲ್ಲ ತುಂಬಾನೇ ಕಷ್ಟಪಟ್ಟಿದ್ದಾರೆ. ನಾವು ಜಸ್ಟ್ ಆಕ್ಟ್ ಮಾಡಿ ಹೊರಟೋಗಿದ್ದೀವಿ, ಬಟ್ ಅವರು ತೆರೆ ಹಿಂದೆ ಅವ್ರುಗಳು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಈ ಸಿನಿಮಾ ಆಚೆ ಬರಬೇಕು ಅಂತ. ಹಾಗಾಗಿ ಆ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ, ಅದರಿಂದ ಅವ್ರಿಗೂ ಒಳ್ಳೆ ಫ್ಯೂಚರ್ ಸಿಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.